ನಾನು ಮಾಡ್ಕೊಡ್ತೀನಿ ನಿಮ್ಮ ಅಭಿವೃದ್ಧಿಗೋಸ್ಕರ. ಮಾತಿದ್ರಿ. ಇವತ್ತು ಗುರುವಂದನಾ ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿ ಮಾಡಿದಿರಿ. ಇವತ್ತು ಸ್ಕೂಲ್ ಡೇ ತುಂಬ ಚೆನ್ನಾಗಿ ಮಾಡಿದಿರಿ. ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ನಮ್ಮ ಗುರುವಿಗೆ ಮಾಡ್ತಕ್ಕಂಥ ವಂದನೆ ಮಾಡಿದ್ದೀರಿ. ನಾನು ಸಾಕಷ್ಟು ಒಂದು ವಿಚಾರದಲ್ಲಿ ಒಂದು ಯಾವತ್ತೂ ಒಂದು ಮಾತು ಹೇಳ್ತಾ ಇರ್ತೀನಿ, ಒಂದು ಕತೆ ಹೇಳ್ತಾ ಇರ್ತೀನಿ. ಇವತ್ತು ಆ ಕತೆ ನನಗೆ ಹೇಳ್ಬೇಕಂತ ಇಷ್ಟ ಆಯಿತು. ಇವತ್ತು ಪ್ರತಿಯೊಬ್ಬ ಸಾರ್ ಮರ್ತೋಗ್ಬಿಡ್ತೀನಿ. ಸೊ ಮಧ್ಯದಲ್ಲಿ ನಾನು ಮಾತಾಡೋಣ ಮರ್ತೋಗ್ಬಿಡ್ತೀನಿ. ಸೊ ಇವತ್ತು ಪ್ರತಿಯೊಬ್ಬರಿಗೂ ಒಂದೊಂದು ಇಷ್ಟ. ಒಬ್ರಿಗೆ ಕೇಸರಿ ಬಾತ್ ಇಷ್ಟ, ಒಬ್ರು ಬಟ್ಟೆ ಇಷ್ಟ, ಒಬ್ರಿಗೆ ನಕ್ಲಿಸ್ ಇಷ್ಟ. ಗೀತಾ ಮೇಡಮ್ ನಿಮ್ಗೇನು ಇಷ್ಟ? ನೀವು ಗೀತಾ ಮೇಡಮ್ ಈ ಮುಳಬಾಗಿಲು వచ్చిన సావి ಇದೆ నాకిದೆ. ఎవరో అడిగితే ఎవరో చెప్తారు. ಒಳ್ಳೆ ಅಧಿಕಾರಿ ಆಗಬೇಕು ಅಂತ ಇಷ್ಟ ಅಲ್ವಾ? ನನಗೊಂದು ಇಷ್ಟ. ನನಗೇನಂತಂದ್ರೆ ಎಲ್ಲ ಕಡೆ ಹೋಗಿದ ಕಡೆ ವಾಚ್ ತೊಗೊಂಬಕ್ಕೆ ಇಷ್ಟ, ವಾಚಸ್ ತೊಗೊಬೇಕಂತ ಇಷ್ಟ. ನನ್ನ ಹತ್ರ ತುಂಬ ವಾಚಸ್ ಇದ್ದಾವೆ. ನಾನು ಎಲ್ಲೇ ಹೋಗಲಿ, ಯಾವುದೇ ಕಂಟ್ರಿಗೆ ಹೋಗಲಿ, ಹೋಗಿ ಒಂದು ವಾಚ್ ತೊಗೊಂಬರ್ತೀನಿ. ನಾನು ಎಲ್ಲ ಕಂಪ್ನಿ ವಾಚ್ ಇಟ್ಟಿದ್ದೀನಿ. ವಾಚ್ಗಳು ತುಂಬ ಇಷ್ಟ. ಸೊ ಹಾಗೆ ಹೆಣ್ಮಕ್ಳಿಗೆ ಏನು ಇಷ್ಟ? ಸದ್ಯಕ್ಕೆ ಓದೋದು ಇಷ್ಟ ಅಲ್ವಾ? ಮುಂದಕ್ಕೆ ನೋಡೋಣ, ಸದ್ಯಕ್ಕೆ ಓದೋದು ಇಷ್ಟ. ಸೊ ಅದೇ ರೀತಿ ಅರಬ್ ಕಂಟ್ರಿದ ಒಬ್ಬ ನಿಮಗೆ ಒಬ್ಬ ದೇಶದ ರಾಜ, ಅವನಿಗೇನು ಇಷ್ಟ ಅಂದ್ರೆ ಯಾವುದೇ ಕಂಟ್ರಿಗೆ ಹೋಗಲಿ ಒಂದು ಕುದುರೆ ತೊಗೊಂಬರೋ ಇಷ್ಟ. ಕುದುರೆ. ಅರಬ್ ಕಂಟ್ರಿ ದೇಶನಿಗೆ ರಾಜನಿಗೆ ಏನು ಇಷ್ಟ? ಕುದುರೆ. ಯಾವ್ದನ್ನ ಕಂಟ್ರಿಗೆ ಹೋಗ್ಲಿ ಒಂದು ಕುದುರೆ ತೊಗೊಂಬರೋದು. ಅವನು ಇದೇ ಥರ ವಿದೇಶಕ್ಕೆ ಹೋಗಿದಾಗ ಒಂದು ಕುದುರೆ ಇಷ್ಟ ಆಗ್ಬಿಡ್ತಂತೆ, ಒಂದು ತುಂಬ ಕುದುರೆ ಇಷ್ಟ ಆಗ್ಬಿಡ್ತಂತೆ. ಅದನ್ನ ಯಾವುದೇ ಕಾರಣಕ್ಕೂ ಅವ್ನು ಕೊಡೋ ತನಕ ಅವ್ನು ಬಿಡ್ಲಿಲ್ವಂತೆ. ಎಷ್ಟು ಬೆಲೆ ಕೊಟ್ಟು ಬೆಲೆ ಕೊಟ್ಟು ನೀನು ಎಷ್ಟನ ಕೇಳು ಕೊಡ್ತೀನಿ ಅಂತ ಕುದುರೆ ಖರೀದಿ ಮಾಡ್ಕೊಂಬಂದಂತೆ. ಸುಮಾರು ನೂರಾರು ಕುದುರೆ ಇತ್ತು. ತುಂಬ ಕುದುರೆಗಳಲ್ಲಿ ಇಷ್ಟವಾದ ಕುದುರೆ, ಇಷ್ಟವಾದ ಕುದುರೆ. ಸೊ ಅದನ್ನು ತುಂಬ ಡೈಲಿ ಹೋಗೋದು, ಅವನೇ ಹುಲ್ಲು ಹಾಕೋದು, ಅವನೇ ಮೇತ, ಅವನೇ ಇದಾಕೋದು, ಫುಡ್ ಹಾಕೋದು, ಡೈಲಿ ಹೋಗಿ ನೋಡ್ಕೊಂಬರೋದು. ಅಂದರೆ ಹೆಂಡ್ತಿಗಿಂತ ಜಾಸ್ತಿ ಪ್ರೀತಿ ಮಾಡ್ತಕ್ಕಂಥ ಯಾವ್ದಿತ್ತಂದ್ರೆ ಕುದುರೆ. ಅದು ತುಂಬ ಅಂದರೆ ಅದನ್ನ ಯಾವ ರೀತಿ ಲವ್ ಮಾಡೋಕೆ ಇಷ್ಟ ಅಂತಂದರೆ ಕೆಲವೆಲ್ಲ ಸಾಕೋ ನಾಯಿಗಳು ಅಲ್ವಾ? ಬಾರಿ ನಾಯಿಗಳಂದ್ರೆ ಇಷ್ಟ, ಕೆಲವು ಬೆಕ್ಕುಗಳಂದ್ರೆ ಇಷ್ಟ, ಹೌದ್ ತಾನೆ? ಕೆಲವರು ಬೆಕ್ಕಂತ ತುಂಬ ಇಷ್ಟ, ಅವರು ಒಂದೊಂದು ಪ್ರಾಸ ಸಾಕ್ತಾರೆ. ಅವನಿಗೆ ಕುದುರೆ ಅಂದರೆ ಭಾರಿ ಇಷ್ಟ, ಕುದುರೆ ಅಂದರೆ ಭಾರಿ ಇಷ್ಟ. ಅದು ಡೈಲಿ ನೋಡ್ತಾ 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 ಎಷ್ಟು ಲವ್ ಮಾಡೋಕೆ ಸ್ಟಾರ್ಟ್ ಮಾಡ್ತಂದ್ರೆ ಅದು ಬರ್ತಾ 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 ಕುದುರೆ ಕುಂಟ ಸ್ಟಾರ್ಟ್ ಆಗ್ಬಿಡ್ತು. ಏನು ಮಾಡೋಕ್ಕೆ ಕುಂಟ ಸ್ಟಾರ್ಟ್ ಆಗ್ಬಿಡ್ತು. ಆ ಕುದುರೆ ಮೇಲೆ ಎಷ್ಟು ಲವ್ ಮಾಡಿದ್ದ ಅಂದರೆ ಅವ್ನು ಹೋಗ್ತಾ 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 ಆ ಕುದುರೆ ಕುಂಟಕ್ಕೆ ಸ್ಟಾರ್ಟ್ ಮಾಡ್ತು. ಇವನಿಗೆ ಯೋಚನೆ ಆಗ್ಬಿಡ್ತು. ಎಲ್ಲ ಹಾಸ್ಪಿಟ್ಲಲ್ಲೂ ತೋರಿಸ್ತಾ, ಎಲ್ಲ ಡಾಕ್ಟ್ರು ತೋರಿಸ್ತಾ, ಎಲ್ಲ ಡಾಕ್ಟ್ರ್, ಏಯ್ ಕುದುರೆಡಾ ರೇ ಈಗ ಭಾರಿ ಇಷ್ಟ. ಬಟ್ ಹೋಗ್ತಾ ಹೋಗ್ತಾ ಅದು ಕುದುರೆ ಕುಂಟಕ್ಕೆ ಸ್ಟಾರ್ಟ್ ಮಾಡ್ತು. ಏಯ್ ಅಲ್ಲಿ ಬಂದು ಅದು ತುಂಬ ನೋವಾಯ್ತು ಅವನಿಗೆ. ಅದಕ್ಕೆ ಸುಮಾರು ಎಲ್ಲ ದೇಶಗಳಿಂದನೂ ಸುಮಾರು ವೈದ್ಯಾಧಿಕಾರಿಗಳು ತಂದು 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 ಲಾಸ್ಟ್ ನಮ್ಮ ರೆಡ್ಡಿಂಗ್ ಕೂಡ ಕರ್ಕೊಂಡು ಹೋದಂತೆ.
ನಮ್ಮ ರೆಡ್ಡಿಂಗ್ ಕೂಡ ಕರ್ಕೊಂಡು ಹೋದ್ರಂತೆ, ಪೈಸೆ ಪೈಸೆ ಆದಿಗ್ಲ ಬಾ ಅದು ಕುದುರೆ ಕುಣ್ತೀವಿ ಅಂತ. ಯಾರ ಕೈಯಲ್ಲಿ ನೋಡಿದ್ರು ಕುದುರೆ ಕುಂಟೋದು ಮಾತ್ರ ಬಿಟ್ಟಿಲ್ವಂತೆ. ತುಂಬ ಯೋಚನೆ ಆಗೋಯ್ತಂತೆ. ಲಾಸ್ಟ್ಗೆ ಅವ್ನಿಗೆ ಏನು ಹೇಳಿದ್ರೆ, ಕರ್ನಾಟಕದಲ್ಲಿ ರವೀಂದ್ರ ಗುರೂಜಿ ನಮ್ಮ ಗುರೂಜಿ ಇದ್ದಾರೆ, ಆ ಗುರೂಜಿನ ಕೈ ತೋರಿಸಿದ್ರೆ ಸರೋಗುತ್ತೆ ಅಂತ ಹೇಳಂತೆ. ಸ್ಪೆಷಲ್ ಪ್ಲೇಟ್ ಮಾಡ್ಕೊಂಡು ನಮ್ಮ ಗುರೂಜಿ ಕರ್ಕೊಂಡು ಹೋದ್ರಂತೆ, ನಮ್ಮ ರವೀಂದ್ರ ಗುರೂಜಿ ಕರ್ಕೊಂಡು ಹೋದ್ರಂತೆ. ಆ ಗುರೂಜಿ ಹೇಳಿದ್ರಂತೆ, ನಾನು 2 ದಿವಸ ಕುದುರೆ ಇದ್ರೆ ಮಲಗಬೇಕು ಅಂತಂದಂತೆ. ಆಯ್ತು, ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ರೆ 2 ದಿವಸ ಆ ಗುರೂಜಿ ಮಲಗರಂತೆ, ಕುದುರೆ ಅಂತ ಮಲಗರಂತೆ. ಲಾಸ್ಟಿಗೆ ಬಂದಿದ್ದಾದ್ಮೇಲೆ ಕುದುರೆ ಕುಣ್ತಾ ಇದೆ, ಎಲ್ಲ ಸರೋಗಿದೆ. ಕುದುರೆ ಫಸ್ಟ್ ಅವ್ನು ನೋಡ್ಕೊತಾನಲ್ಲ, ಕುದುರೆ ನೋಡ್ಕೊತಾನಲ್ಲ, ಹೂವು ಅವನು ಎವ್ರಿ ಡೇ ನೋಡ್ಕೊಂತಾನಲ್ಲ, ಮಾವತ ಸಮಥಿಂಗ್ ಏನಂತಾರಲ್ಲ, ಅವನ್ನ ಫಸ್ಟು ಚೇಂಜ್ ಮಾಡಿ ಏನಂತ. ಯಾಕೆ ಅಂತಂದರೆ ಅದು ಡೈಲಿ ಅವನೇನು ಮಾಡ್ತಿದ್ದ ಅಂತಂದರೆ, ಅವನೊಬ್ಬ ಕುಂಟ ಅಂತೆ. ಯಾರು ಆ ಕುದುರೆ ನೋಡ್ಕೊತಾರಲ್ಲ ಅವನು ಕುಂಟ ಅಂತ. ಆ ಕುಂಟದ್ ನೋಡಿ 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 ಕುದುರೆ ಕೂಡ ಸ್ಟಾರ್ಟ್ ಮಾಡ್ತಂತೆ. ಯಾಕೆ ಹೇಳಿ? ಅವನು ಕುಂಟ ನಾನು ಕುಂಟಬೇಕು ಅಂತ, ಅವನು ಕುಣ್ತಿದ್ದಾನೆ ನಾನು ಕುಣ್ಬೇಕಂತ. ಅವಾಗ ಇಮ್ಡಿಯೇಟಾಗಿ ಏನು ಮಾಡ್ತಾಯಿದ್ರೆ ಆ ಕುದುರೆ ನೋಡ್ಕೊಳ್ಳೋನು ಚೇಂಜ್ ಮಾಡ್ದಂತೆ, ಹೋಗ್ತಾ ಹೋಗ್ತಾ ಕುದುರೆ ಸರೋಯ್ತಂತೆ. ಇದ್ರ ಅರ್ಥ ಏನು ಅಂತಂದರೆ, ಇವತ್ತು ಸಾಕಷ್ಟು ಜನ ಮಕ್ಕಳಿಗೆ ಸಾಕಷ್ಟು ಜನ ಗುರುಗಳು ನಾವು ಪಾಠ ಹೇಳ್ತೀವಿ, ನಮ್ಮನ್ನು ನೋಡಿ ಸುಮಾರು ಜನ ಕಲಿತಾರೆ. ಒಬ್ಬ MLA ಆಗಿ ಕೂಡ ನನ್ನನ್ನು ಸುಮಾರು ಜನ ಕಲಿತಾರೆ. ಒಬ್ಬ ತಾಲೂಕು ದಂಡಾಧಿಕಾರಿಗಳು ಸುಮಾರು ಜನ ನಾವು ಹಿಂಗಾಗ್ಬೇಕಂತ ನಾವು ಬಯಸ್ತಿದ್ದೀವಿ. ಆದರೆ ನಾವೇ ತಪ್ಪು ದಾರಿಗೆ ಹೋದಾಗ, ನಾವೇ ಕುಂಟಿದಾಗ ನಮ್ಮನ್ನು ನೋಡಿ ಸಾಕಷ್ಟು ಜನ ಕುಂಟ್ತಾರೆ. ನನ್ನ ತಾಲೂಕಲ್ಲಿ ಇವತ್ತೊಂದು ದುರುದ್ದೇಶ ಇಟ್ಕೊಂಡಿದ್ದೀನಿ, ನನ್ನ ತಾಲೂಕು ಎಲ್ಲ ತಾಲೂಕಿಂತ ಹೈಯೆಸ್ಟ್ ಬರ್ಬೇಕಂತ ದೇವರಲ್ಲಿ ಮಕ್ಕೊಂಡಿದ್ದೀನಿ. ಇದು ದುರುದ್ದೇಶನ? ಇದು ದುರುದ್ದೇಶನ? ನಾನು BOರ್ನ ಕೇಳಿದ್ದೀನಿ, ಇಮ್ಡಿಯೇಟ್ ಮೀಟಿಂಗ್ ಕರೆಸಿ ಎಲ್ಲ ತಾಲೂಕು ನಮ್ಮ ಎಲ್ಲ ಹೆಡ್ ಮಾಸ್ಟರ್ ಮೀಟಿಂಗ್ ಕರೆಸಿ ಮಕ್ಕಳು ಹೆಂಗೆ ಫೇಸ್ ಮಾಡ್ತಾವ್ರೆ, ಯಾವ ರೀತಿ ಫೇಸ್ ಮಾಡಿ ರೆಡಿ ಇದ್ದಾರೆ ಕೇಳಬೇಕು ಅಂತ. ಯಾಕಂದರೆ ಒಂದು ಉದ್ದೇಶಪೂರ್ವಕವಾಗಿ ನಮ್ಮ ತಾಲೂಕಿನ ಮಕ್ಕಳು ಚೆನ್ನಾಗಾದರೆ, ಇವತ್ತು ನಮ್ಮ ತಾಲೂಕಿನ ಮಗು IAS ಆಗಿದ್ದಾರೆ, ಎಷ್ಟು ಹೆಮ್ಮೆ ಗೊತ್ತಾ? ಆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ನಾವು ಎಷ್ಟು ಹೆಮ್ಮೆ ಆಗುತ್ತೆ ಗೊತ್ತಾ ಅವ್ರು ನೋಡೋಕ್ಕೆ? ಅದು ಆಗ್ಬೇಕು. ನಾವು ಒಬ್ಬ IAS, IPS, KAS ಆಗಿ ವಾಪಸ್ ನೀವು ನಮ್ಮೂರಿಗೆ ಬಂದಾಗ ಅದು ನಮ್ಮೂರು ಕೊಡ್ತಕ್ಕಂಥ ಗಿಫ್ಟ್, ಅದು ನೀವು ಕೊಡ್ತಕ್ಕಂಥ ಗಿಫ್ಟು. ಈ ಕಾಲೇಜ್ ಲೈಫ್ ದಾಟ್ತೀರಿ, ನೀವು ಹೋಗ್ತೀರಿ, ಇದೇ ಆಟಗಳೇ ಇದೇ ಪಾಠಗಳು ನಾವು ಆಡಿದೀವಿ, ನಾವು ನೋಡಿದೀವಿ, ಒಂದಲ್ಲ ಒಂದು ದಿವಸ ಎಲ್ಲ ಮಡ್ಚಿಟ್ಬಿಟ್ಟು ಬಂದಿದ್ದೀವಿ. ಯಾಕೆ ಗೊತ್ತಾ? ನಾವೇನಾದರೂ ಕೊಡಬೇಕು ವಾಪಸ್ಸು, ಪ್ರಪಂಚಕ್ಕೆ ನಾವೇನಾದರೂ ವಾಪಸ್ ಕೊಡಬೇಕು. ಅವಾಗಲೇ ನೀನು ಹುಟ್ಟಿಲ್ ಪ್ರಯೋಜನ ಆಗುತ್ತೆ, ನಾನು ಹುಟ್ಟಿ ಪ್ರಯೋಜನ ಆಗುತ್ತೆ. ಎಲ್ಲರ ಬದುಕು ಗ್ಯಾರಂಟಿ ಸಾವೆ, ಎಲ್ರಿಗೂ ಸಾವೆ, ನನಗೂ ನಿನಗೂ ಎಲ್ರಿಗೂ ಇಲ್ಲಿ ಕೂತ್ಕೊಂಡ ಪ್ರತಿಯೊಬ್ಬ ವ್ಯಕ್ತಿಗೂ ಸಾವಾಗ್ತವೆ. ಬಟ್ ಆ ಜೀವನ ಮತ್ತು ಸಾವು ಮಧ್ಯೆ ಒಂದು ಜೀವನ ಇದೆಯಲ್ಲ, ಹುಟ್ಟು ಮತ್ತು ಸಾವು ಜೀವನ, ಅದನ್ನು ತಂದೆ ತಾಯಿಗೆ ಗೌರವ ಕೊಟ್ಟು, ನಾವು ಗುರುಗಳಿಗೆ ಗೌರವ ಕೊಟ್ಟು, ಊರಿಗೆ ಗೌರವ ಕೊಟ್ಟು ನಾವು ಬದುಕಬೇಕನ್ನೋ ಕರ್ತವ್ಯನ ಬೆಳೆಸ್ಬೇಕಾಗುತ್ತೆ. ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಯಾರು ತಹಸೀಲ್ದಾರ್ ಆಗ್ತಿರೋ, ಯಾರು DC ಆಗ್ತಿರೋ, ಯಾರು MLA ಆಗ್ತಿರೋ, ಯಾರು ಏನಾಗ್ತಿರೋ ಗೊತ್ತಿಲ್ಲ. ಫ್ಯೂಚರ್ ಲೀಡರ್ಸ್ ಕನಸು ಕಾಣಿ, ದೊಡ್ಡ ಮಟ್ಟಕ್ಕೆ ಕನಸು ಕಾಣಿ. ಆ ಕನಸು ಕಾಣದಾದ್ಮೇಲೆ ಯಾವುದೇ ದೊಡ್ಡ ಎತ್ತರಕ್ಕೆ ಬಡ ಕೂಡ ನಿಮ್ಮ ಶಾಲೆಯನ್ನು, ನಿಮ್ಮ ಗುರುಗಳನ್ನು ಮರೆಯಕ್ಕೆ ಹೋಗ್ಬೇಡಿ. ಅದು ಮರೆತರೆ ಖಂಡಿತ ಮಹಾಪಾಪ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆಲ್ಲ ಬರಮಾಡಿಕೊಂಡು ಇವತ್ತು ನಮ್ಗೆ ಇಷ್ಟು ಅಚ್ಚುಕಟ್ಟ ಕಾರ್ಯಕ್ರಮ ಮಾಡಿ ನಾವು ಹೊಟ್ಟೆ ತುಂಬ ಹಸ್ತಿದ್ವಿ, ನಮ್ಗೆ ಊಟ ಹಾಕಿ ಇಲ್ಲಿಂದ ಕಳಿಸ್ಕೊಡ್ತಿದ್ರಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಈ ಶಾಲೆ ಹೋಗಿರ್ತಕ್ಕಂಥ ಎಲ್ಲ ಮಕ್ಕಳು ಒಳ್ಳೆ ಮಾಡಲಿ. ಹಳೆ ವಿದ್ಯಾರ್ಥಿಗಳು ಅಷ್ಟು ಪ್ರೀತಿಯಿಂದ ಬಂದು ನಿಮ್ಮಲ್ಲಿ ಬಂದಿದ್ದಾರೆ, ಖಂಡಿತವಾಗ್ಲೂ ನಿಮಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿ ಇಷ್ಟು ಕಾರ್ಯಕ್ರಮ ಅದ್ದೂರಿ ಮಾಡಿದ್ದಕ್ಕೆ ನಿಮಗೆ thanks ಹೇಳಿ ಸರ್ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.